Volume ಕೊಡಿ ಒಂಚೂರು.
ಇವತ್ತು ಇಂದ್ರ ಹಾಗೂ ಇತರ ದೇವತೆಗಳು ಸ್ವರ್ಗದಲ್ಲಿ ಸಂದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಮ ಹಾಗೂ ಚಿತ್ರಗುಪ್ತ ತಮ್ಮ ಪಯಣ ಸಾಗಿಸುವ ವೇಳೆಯದು.
ಚಿತ್ರಗುಪ್ತರೇ.
ಅಪ್ಪಣೆ ಮಹಾಪ್ರಭು.
ಏನಿದು ಮಧುರ ಧ್ವನಿ, ಮನದಾಳದಿಂದ ಸಂಭ್ರಮಿಸುವಂತಿದೆಯಲ್ಲ?
ಹೌದು ಮಹಾಪ್ರಭು, ನನಗೂ ಕೇಳಿ ಬರುತ್ತಿದೆ. ಪ್ರಭು, ಆ ಕಡೆ ನೋಡಿ, ಭೂಲೋಕದಲ್ಲಿ ನಡೆಯುತ್ತಿದೆ ಏನೋ ಸಂಭ್ರಮಾಚರಣೆ. ಪ್ರಭು, ಏನಿರಬಹುದು?
ನಡೆಯಿರಿ, ನೋಡಿಯೇ ಬಿಡೋಣ. ಹೇಗೂ ಸಂದರ್ಶನಕ್ಕೆ ಇನ್ನೂ ಕಾಲವಿದೆ. ಆ ಸೋಂಬೇರಿ ಇಂದ್ರ ಇನ್ನೂ ಎದ್ದಿರಲ್ಲ. ಚಿತ್ರಗುಪ್ತರೇ.
ಅಪ್ಪಣೆ ಮಹಾಪ್ರಭು.
ನಾವು ಇಷ್ಟು ಬೇಗ ಸ್ವರ್ಗ ತಲುಪಿಬಿಟ್ಟೆವಾ?
ಮಹಾಪ್ರಭು, ಮೈಮರೆತಿರುವಿರಿ ನೀವು. ಈ ನಾಡಹಬ್ಬ Kannada Rajyotsava ದ ಸೊಬಗು ನಿಮ್ಮನ್ನು ಮೈಮರೆಯುವಂತೆ ಮಾಡುತ್ತಿದೆ.
ಸ್ವರ್ಗವನ್ನು ಕೂಡ ಮೀರಿಸುವಂತಹ ಮನಮೋಹಕ ಸ್ಥಳವಿದು.
ಹೌದು ಮಹಾಪ್ರಭು, ಈ ಕನ್ನಡಿಗರ ಮನಸ್ಸು ಅಮೃತ.
ಹಾಗಾದ್ರೆ ಎಲ್ಲಿದ್ದೀವಿ ನಾವು? ಸ್ವಲ್ಪ ಗೂಗಲ್ ಲೊಕೇಶನ್ ಹಾಕು.
ಪ್ರಭು, ನಾವೀಗ ಬೆಂದಕಾಳೂರಿನ CGI cyber park ಸ್ಥಳ ತಲುಪಿದ್ದೀವಿ. ಇಲ್ಲಿ ತುಂಬಾ ವೈಭವದಿಂದ ನಾಡಹಬ್ಬ ಆಚರಿಸುತ್ತಿದ್ದಾರೆ.
ಓಹೋ, ಭಲೆ, ಚೆನ್ನಾಗಿದೆ ಚೆನ್ನಾಗಿದೆ. ಆದರೆ ಚಿತ್ರಗುಪ್ತರೇ, ಯಾಕೋ ನನ್ನ ಹೊಟ್ಟೆ ತಳಮಳಿಸುತ್ತಿದೆಯಲ್ಲ?
ಭೂಲೋಕದ ಮಹಿಮೆ ಮಹಾಪ್ರಭು.
ಒಂದು ಕ್ಷಣ ಚಿತ್ರಗುಪ್ತರೇ, ಅಪ್ಪುಗೆ ಕರೆ ಮಾಡುತ್ತೇನೆ. ಹೆಲೋ ಅಪ್ಪು, ನಿಮ್ಮ ನಾಡು ಸ್ವರ್ಗಕ್ಕಿಂತ ಅದ್ಭುತವಾಗಿದೆ. ಇಲ್ಲಿಯ ಜನರ ಮನಸ್ಸು ಮಗು ಮನಸ್ಸು. ಒಂದು ಒಳ್ಳೆಯ ಅತಿಥಿ ಗೃಹವಿದ್ದರೆ ನಮಗೆ ತಿಳಿಸು. ಓಹೋ, ಹೌದಾ? ಹಾಗೆ ಬೇರೆ ಬೇರೆ ಸ್ಥಳದಲ್ಲಿದೆಯಾ? ಧನ್ಯವಾದಗಳು ಅಪ್ಪು.
ಪ್ರಭು, ಸ್ಥಳ ಬೇರೆ ಬೇರೆ ಕಡೆ ಇದೆ ಹಾಗೂ ಸಂಚಾರ ಸ್ಥಗಿತ ತುಂಬಾ ಇದೆ.
Bro, order from Swiggy, they have an offer.
ಚಿತ್ರಗುಪ್ತರೇ, <laughs> Swiggy.
ಅಪ್ಪಣೆ ಮಹಾಪ್ರಭು.
Ting. Payment of 5,000 rupees received on 2 PM. Tin tin tin.
ಚಿತ್ರಗುಪ್ತರೇ, ನಾವು ಕರುನಾಡಲ್ಲೇ ಇದ್ದೀವಿ ಅಲ್ಲವೇ? ನಾನು ಗಮನಿಸುತ್ತಿದ್ದೇನೆ, ಯಾರೂ ನಮ್ಮೊಂದಿಗೆ ಕನ್ನಡದಲ್ಲಿ ಮಾತನಾಡುತ್ತಿಲ್ಲವಲ್ಲ. ಇದೆಂಥ ವೇದನೆಯ ವಿಚಾರ?
ನಮ್ಮನ್ನು ಬಿಡಿ ಮಹಾಪ್ರಭು. ಮಕ್ಕಳು ತಂದೆಗೆ, ಹೆಂಡತಿಯರು ಗಂಡಂದರಿಗೆ ಬ್ರೋ ಎಂದು ಕರೆಯುತ್ತಿದ್ದಾರೆ. Kannada ನಾಡಿನಲ್ಲಿ ಹುಟ್ಟಿ ಬೆಳೆದು ಪೋಷಕರು ತಮ್ಮ ಮಕ್ಕಳನ್ನು ಬೇರೆ ಕಡೆಗೆ Kannada ಬೋಧನೆಗೆ ಕಳಿಸುತ್ತಿದ್ದಾರೆ. ಬೋಧನೆ ಅಂದ್ರೆ ಟ್ಯೂಷನ್.
ಅಯ್ಯೋ, ಇದೆಂಥ ದುರ್ವಿಧಿ! ಈ ವಿಸ್ತಾರವಾದ ಕಸ್ತೂರಿ Kannada ನಾಡಲ್ಲಿ ನಾವು ಜನಕ್ಕೆ ಮಾರ್ಗದರ್ಶನ ಹೇಗೆ ನೀಡುವುದು?
ಈ ಸ್ವರ್ಗದಂತೆ ಇರುವ ಜಾಗದ ಸಂಸ್ಕೃತಿ ಮುಂದಿನ ಪೀಳಿಗೆ ಮರೆಯುವಂತ ಪರಿಸ್ಥಿತಿ ಬಂದಿದೆ. ಈ ಸಮಸ್ಯೆಗೆಲ್ಲ ಪರಿಹಾರ ನನಗೂ ದೊರೆಯುತ್ತಿಲ್ಲ. ಓ ದೈವ ಪ್ರಭು, ಈ ಸಮಸ್ಯೆಗೆ ನಿಮ್ಮಲ್ಲಿ ಪರಿಹಾರವಿದೆಯೇ?
Kannada ಬೆಳೆಸಬೇಕಾ ನಿಮಗೆ? Kannada ಉಳಿಸಬೇಕಾ ನಿಮಗೆ? ಈ ಗಂಧದ ಗುಡಿಯ ಭಾಷೆ, ಸಂಸ್ಕೃತಿ ಎಲ್ಲರ ಸಂಪತ್ತು. ಕುಮಾರವ್ಯಾಸ, ರನ್ನ, ಪಂಪರು ಕಟ್ಟಿದ ನಾಡಿದು. ಈ ಸೊಗಸಾದ Kannada ಭಾಷೆ, ಗೌರವ, ಸಂಸ್ಕೃತಿಯ ಬಗ್ಗೆ ಅಭಿಮಾನ ಹಾಗೂ ಹೆಮ್ಮೆ ಇರಬೇಕು. ಮನೆಯಲ್ಲಿ ಮಕ್ಕಳೊಂದಿಗೆ ಆದಷ್ಟು ಸಹಜವಾಗಿ ಕನ್ನಡದಲ್ಲೇ ಮಾತಾಡಬೇಕು. ಈ ಸುಂದರ ಸಮೃದ್ಧ ನಾಡಿನಲ್ಲಿ ಜನಿಸಿದ ಪ್ರತಿಯೊಂದು ಮಗು ನಾಡಿನ ಇತಿಹಾಸ, ಸಾಹಿತ್ಯ, ಕಲೆ ಮತ್ತು ಭಾಷೆಯ ಬಗ್ಗೆ ಅರಿವಿರಬೇಕು. Kannada ಬರೀ ಅಡ್ಜಸ್ಟ್ ಮಾಡಿ, ಎಂಜಾಯ್ ಮಾಡಿ, Kannada ಗೊತ್ತಿಲ್ಲ ಈ ಶಬ್ದಗಳಿಗೆ ಮಾತ್ರ ಸೀಮಿತವಲ್ಲದೆ ಎಲ್ಲರ ಜೊತೆ ನೇರವಾಗಿ, ಸರಳವಾಗಿ, ಸರಿಯಾದ ಉಚ್ಚಾರಣೆಯಿಂದ ಕನ್ನಡದಲ್ಲೇ ಮಾತಾಡಬೇಕು. ಕನ್ನಡಿಗರು ಸೇರಿದಾಗ ಆಂಗ್ಲ ಭಾಷೆಯನ್ನು ಮಾತಾಡುವುದನ್ನು ಬಿಟ್ಟು ಕನ್ನಡದಲ್ಲೇ ಸಂವಾದ ಮಾಡಬೇಕು. ನಮ್ಮ ಆಚಾರ, ಹಬ್ಬ ಹರಿದಿನಗಳ ಬಗ್ಗೆ ಅರಿವು ಮೂಡಿಸಬೇಕು. ಹೆಚ್ಚು ಹೆಚ್ಚು Kannada ಸಾಹಿತ್ಯವನ್ನು ಓದಬೇಕು. ಅಂಗಡಿ ಮುಂಗಟ್ಟು, ವ್ಯಾಪಾರ ಸ್ಥಳ, ಊಬರ್, ಓಲಾ, ಕ್ಯಾಬ್ ಚಾಲಕರೊಂದಿಗೆ ಕನ್ನಡದಲ್ಲೇ ಮಾತಾಡಬೇಕು. ನಮ್ಮ ಪರಭಾಷಾ ಸ್ನೇಹಿತರೊಂದಿಗೆ Kannada ಕಲಿಸುವ ಪ್ರಯತ್ನ ಮಾಡಬೇಕು. ಆವಾಗ ನಮ್ಮ ನಾಡು ಸ್ವರ್ಗಕ್ಕಿಂತಲೂ ಮೇಲಾಗುತ್ತದೆ. ಈ ರಾಜ್ಯೋತ್ಸವ ಅಂತ ಕಾರ್ಯಕ್ರಮ ಸಾರ್ಥಕವಾಗುತ್ತದೆ.
ಓಹೋ, ಅರ್ಥವಾಯಿತು ಕಾಂತಾರ.
ಆತ್ಮೀಯರೇ, Kannada ಭಾಷೆ ಸಂಸ್ಕೃತಿಯನ್ನು ಉಳಿಸುವುದು, ಬೆಳೆಸುವುದು ನಮ್ಮೆಲ್ಲರ ಹೊಣೆ ಹಾಗೂ ಕರ್ತವ್ಯ. ಈ ಶುಭ ದಿನದಂದು ನಾವೆಲ್ಲರೂ Kannada ದೀಪವನ್ನು ಹಚ್ಚಿ ಸಂಕಲ್ಪ ಮಾಡೋಣ. ತಾವೆಲ್ಲರೂ ದಯಮಾಡಿ ತಮ್ಮ ಮೊಬೈಲ್ ಫೋನ್ ಫ್ಲಾಶ್ ಲೈಟ್ ಹಚ್ಚಿ ಬೆಂಬಲ ಕೊಡಬೇಕಾಗಿ ವಿನಂತಿಸುತ್ತೇವೆ. ಧನ್ಯವಾದಗಳು.
ಕೊನೆಗೂ ನಮ್ಮ ಕಾಂತಾರನೇ ಕರೆಸ್ಬೇಕಾಗಿತ್ತು, Kannada ulisi ಬೆಳೆಸಿ ದಿನಚರಿಲಿ ಮಾತಾಡಿ ಅಂತ ಹೇಳಕ್ಕೆ ಅಲ್ವಾ? ಬರ್ಲಿ ಜೋರಾದ ಚಪ್ಪಾಳೆ ಪ್ಲೀಸ್.
ಬೆಂಕಿ ಬೆಂಕಿ ಪರ್ಫಾರ್ಮೆನ್ಸ್.
ಅಲ್ಲೇ ನಿಂತ್ಕೊಳ್ಳಿ ಒಂದು ನಿಮಿಷ ಪ್ಲೀಸ್, ಅಲ್ಲೇ ನಿಂತ್ಕೊಳ್ಳಿ. ನನಗೆ ಸೆಂಥಿಲ್ ಅಂತ ನನಗೆ ಗೊತ್ತಾಯಿತು, ಯಾರು ಅಂತ ಗೊತ್ತಾಗಲಿಲ್ಲ. ಸೆಂಥಿಲ್ ಸೆಂಥಿಲ್ ಅಂತ ಮಾತಾಡಿದೆ. ಈ ರೂಪದಲ್ಲಿ ಸೆಂಥಿಲ್ ನಾನು ನೋಡ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಸೆಂಥಿಲ್. ಸೊ ಇವರು ಸೆಂಥಿಲ್.
FSDC.
FSDC Achyuta Bharadwaj.
Rudragowda Patil, FSDC.
ಬರ್ಲಿ ಜೋರಾದ ಚಪ್ಪಾಳೆ ಜೊತೆಗೆ ಒಂದು ಶಿಲೆನೂ ಬರ್ಲಪ್ಪ ನನ್ನ ಕಡೆಯಿಂದ. ಯಾರ್ಯಾರು ಶಿಲೆ ಬರುತ್ತೆ ನನ್ನ ಕಡೆ ಹೊಡಿರಿ ಶಿಲೆ ಇವ್ರಿಗೆ.
ಇನ್ನು ಬೇರೆ ಎರಡು ಪರ್ಫಾರ್ಮೆನ್ಸ್ ಬಾಕಿ ಇದೆ.
ಬನ್ನಿ.
ನಿಮ್ಮ ಪ್ರೋತ್ಸಾಹದಿಂದ ಒಳ್ಳೆ ರೀತಿಯಲ್ಲಿ ನಾವು
ಇಲ್ಲಿರೋರೆಲ್ಲರಿಗೂ 50 years extra.
ಬರ್ತಾರೆ ಬರ್ತಾರೆ, ಸ್ವಲ್ಪ ಬ್ರೇಕ್ ತಗೊಂಡು ಬರ್ತಾರೆ, ಅವ್ರಿಗೆ ಹಶ್ವಾಗಿದೆ ಅಂತೆ.
ನಮ್ಮ ಮುಂದಿನ ಪರ್ಫಾರ್ಮೆನ್ಸ್ ಗ್ರೂಪ್ ಡಾನ್ಸ್ ಬೈ Vikram.